ಅಡಿಕೆ ಕೃಷಿಕರಿಂದ ಅಡಿಕೆ ಖರೀದಿ ಮಾಡಿದ ಬಳಿಕ ಹಣ ನೀಡದೆ ಅಡಿಕೆ ವ್ಯಾಪಾರಿ ಪರಾರಿಯಾಗಿರುವ ಘಟನೆ ಬಂಟ್ವಾಳದಲ್ಲಿ ನಡೆದಿದ್ದು, ಇದೀಗ ಅಡಿಕೆ ಕೃಷಿಕರು ಆರೋಪಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಬಂಟ್ವಾಳ ಪೇಟೆಯ ಬಡ್ಡಕಟ್ಟೆಯಲ್ಲಿ ಎಬಿ ಸುಪಾರಿ ಎಂಬ ಅಂಗಡಿ ಹೊಂದಿರುವ ನಾವೂರು ಗ್ರಾಮದ ಮೈಂದಾಳ ನಿವಾಸಿ ನೌಫಾಲ್ ಆರೋಪಿಯಾಗಿದ್ದಾನೆ. ಆತನ ವಿರುದ್ಧ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತನ ಮೇಲೆ ಸುಮಾರು 50ಕ್ಕೂ ಅಧಿಕ ಅಡಿಕೆ ಬೆಳೆಗಾರರಿಗೆ ಮೋಸ ಮಾಡಿರುವ ಆರೋಪವಿದ್ದು, ಕೋಟ್ಯಾಂತರ ರೂಪಾಯಿ ಬಾಕಿ ಇರಿಸಿಕೊಂಡು ಎಸ್ಕೇಪ್ ಆಗಿದ್ದಾನೆ. ಬಂಟ್ವಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದೂರಿನ ಪ್ರಕಾರ ಬಂಟ್ವಾಳ ನಿವಾಸಿ ಪ್ರವೀಣ್ ಡಿಸೋಜ ಎಂಬವರು ತಾವು ಬೆಳೆದ ಅಡಿಕೆಯನ್ನ ಆರೋಪಿತನಾದ ನಾವೂರು ಗ್ರಾಮದ ಮೈಂದಾಳದ ನಿವಾಸಿ ನೌಫಾಲ್ ಮೊಹಮ್ಮದ್ ಎಂಬವರ ಎಬಿ ಸುಪಾರಿ ಅಂಗಡಿಗೆ ಮಾರಾಟ ಮಾಡಿದ್ದಾರೆ. ಅಡಿಕೆ ವ್ಯಾಪಾರಿ ಪ್ರತಿ ಬಾರಿ ಅಡಿಕೆ ಮಾರಾಟ ಮಾಡಿದ ವೇಳೆ ಮೊದಲು ಸ್ವಲ್ಪ ಹಣ ನೀಡುತ್ತಿದ್ದರು. ಬಳಿಕ ಸ್ವಲ್ಪ ಸಮಯದ ನಂತರ ಹಣ ಕೊಡುತ್ತಿದ್ದರು. ಅದೇ ರೀತಿ ಮಾರ್ಚ್ 8 ಪ್ರವೀಣ್ ಎಂಬವರು ನೌಫಾಲ್ ಮೊಹಮ್ಮದ್ ರವರ ಎಬಿ ಸುಪಾರಿ ಅಂಗಡಿಗೆ ಸುಮಾರು 6.5 ಕ್ವಿಂಟಾಲ್ ಅಡಿಕೆಯನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿದ ಅಡಿಕೆಯ ಒಟ್ಟು ಮೌಲ್ಯ ಅಂದಾಜು 3,50,000 ಆಗಿದ್ದು, ಈ ಹಣವನ್ನು ನೌಫಾಲ್ ಕೊಟ್ಟಿಲ್ಲ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಬಳಿಕ ಜೂನ್ 9ರಂದು ಕೃಷಿಕ ಪ್ರವೀಣ್ ಅವರಿಗೆ ಆರೋಪಿ ನೌಫಾಲ್ ಮೆಸೇಜ್ ಒಂದನ್ನು ಕಳುಹಿಸಿದ್ದು, ತಾನು ನಷ್ಟದಲ್ಲಿದ್ದು ಬಾಕಿ ಹಣವನ್ನು ಸ್ವಲ್ಪ ಸ್ವಲ್ಪವಾಗಿ ನೀಡುವುದಾಗಿ ಮೆಸೇಜ್ ಕಳುಹಿಸಿರುತ್ತಾರೆ. ಇದರಿಂದ ಗಾಬರಿಗೊಂಡ ಪ್ರವೀಣ್ ಎಂಬವರು ಜೂನ್ 10ರಂದು ಬೆಳಗ್ಗೆ ಆರೋಪಿ ಅಂಗಡಿಗೆ ಹೋಗಿ ನೋಡಿದಾಗ ಬೀಗ ಹಾಕಿದ್ದು ಕಂಡುಬಂದಿದೆ. ಅಲ್ಲದೆ ಅವರ ಮನೆಗೆ ತೆರಳಿದ ವೇಳೆ ಬೀಗ ಹಾಕಿರುವುದು ಕಂಡುಬಂದಿದೆ. ಸದ್ಯ ಆರೋಪಿ ನೌಫಲ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಈ ನಡುವೆ ಅಡಿಕೆ ವ್ಯಾಪಾರಿ ನೌಫಲ್ ಅವರಿಂದ ಸುಮಾರು 24ಕ್ಕೂ ಅಧಿಕ ಮಂದಿ ಮೋಸ ಹೋಗಿರುವುದು ತಿಳಿದುಬಂದಿದೆ. ಅಡಿಕೆ, ಕರಿಮೆಣಸು ಕೃಷಿಕರಿಗೆ ನೌಫಾಲ್ ಸುಮಾರು 1 ಕೋಟಿ ಹಣ ವಂಚನೆ ಮಾಡಿರುವುದಾಗಿ ತಿಳಿದು ಬಂದಿದ್ದು, ಇದೀಗ ಕೃಷಿಕರು ಆರೋಪಿ ನೌಫಾಲ್ ವಿರುದ್ಧ ಬಂಟ್ವಾಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ನೌಫಾಲ್ ಕಳೆದ ಹಲವು ದಶಕಗಳಿಂದ ಅಡಿಕೆ ವ್ಯಾಪಾರ ಮಾಡುತ್ತಿದ್ದು, ಬೆಳೆಗಾರರ ವಿಶ್ವಾಸವನ್ನ ಗಳಿಸಿದ್ದನು. ಬೆಳೆಗಾರರು ಸುಲಿದ ಒಣ ಅಡಿಕೆಯನ್ನ ಆತನಿಗೆ ನೀಡಿ ಮಾರುಕಟ್ಟೆಯಲ್ಲಿ ಧಾರಣೆ ಹೆಚ್ಚಾದ ಸಂದರ್ಭದಲ್ಲಿ ಮಾರಾಟದ ಲೆಕ್ಕಾಚಾರ ಮಾಡುತ್ತಿದ್ದರು. ಈ ವೇಳೆ ಆತನಿಗೆ ಕೊಂಚ ಹಣವನ್ನ ಪಡೆಯುತ್ತಿದ್ದು, ಈ ವ್ಯವಸ್ಥೆಯಿಂದ ರೈತರಿಗೆ ಹೆಚ್ಚಿನ ಧಾರಣೆ ಸಿಗುತ್ತಿತ್ತು. ಕೆಲವರು ಲೆಕ್ಕಾಚಾರ ಮಾಡಿದ ಬಳಿಕವೂ ಹಣವನ್ನು ಆತನ ಬಳಿಯೇ ಇರಿಸಿಕೊಳ್ಳುತ್ತಿದ್ದರು. ಅಡಿಕೆ ಖರೀದಿಸಿದ ಬಳಿಕ ಆತ ನೀಡುವ ಬಿಳಿ ಚೀಟಿಯೇ ಅಧಿಕೃತ ದಾಖಲೆಯಾಗಿರುತ್ತಿತ್ತು. ಅಂದರೆ ಕೇವಲ ವಿಶ್ವಾಸದಿಂದ ನಡೆಯುವ ವ್ಯವಹಾರ ಅದಾಗಿತ್ತು.
ಬೆಳೆಗಾರರು ಆತನ ಕಾಯಂ ಗ್ರಾಹಕರಾಗಿರುವ ಕಾರಣ ವ್ಯಾಪಾರಿಯೇ ಸಾಕಷ್ಟು ಕೃಷಿಕರ ಮನೆಗೆ ತೆರಳಿ ಅಡಿಕೆಯನ್ನು ತನ್ನ ವಾಹನದಲ್ಲಿ ತುಂಬಿಸಿ ತರುತ್ತಿದ್ದನು. ಆದರೆ ಕೆಲವು ಸಮಯಗಳ ಹಿಂದೆ ತಂದ ಅಡಿಕೆಯ ಹಣವನ್ನು ನೀಡದೆ ವಂಚನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಕೆಲವರಿಗೆ 30 ಲಕ್ಷ ರೂಪಾಯಿಗಳಿಗೂ ಹೆಚ್ಚಿನ ಮತ್ತು ಇನ್ನು ಕೆಲವರಿಗೆ 50,000ಗಳಷ್ಟು ವಂಚಿಸಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ.
ಬಂಟ್ವಾಳಡ್ ಅರ್ನ ಅಂಗಡಿ ಉಂಡು ಬಡ್ಡ ಅಟ್ಟೆಡ್. ಅಂಚನೆ ಮಾತೆರ್ನೆಲ್ಲ ಬಜ್ಜೆ ಇದೆ ತಂದಿರು. ಅವಳು ಸ್ಟಾಕ್ ಇದ್ದಿದ್ದು ಇತ್ತು ಕೋಟಿದ ವ್ಯವಹಾರ, ಕೋಟಿಗಟ್ಟಲೆ ಇತ್ತೆ ಎಂಕ್ಲೆಗ್ ಬರಿಯರೆ ಉಂಡು ಮಾತೆರೆಗ್ಲ. ಅವು ಇತರ್ತು ದಾದಂದಿಜ್ಜಿ. ಆ ಜನ ಕೋಡೆ ಬೊಕ್ಕ ಮೊಬೈಲ್ ಬಂದ್ ಮಲ್ತದ, ಆ ಜನ ಭೂಗತ ಆತನು. ಇತ್ತೆ ದಾಲ ಅಂಚ ಅಂಗಡಿ ಬಂದ್ ಮಲ್ತುಂಡು. ಎಂಕುಲು ಇಲ್ಲಡೆ ಪೋಯ ಇಲ್ಲುಂಡು.
ಎ ಬಿ ಸುಪಾರಿ ಬಂದ ಅಂಗಡಿದ ಪುದರ್.
ಎ ಬಿ ಸುಪಾರಿ ಇಂದು.
ನಾವೂರು ಗ್ರಾಮದ ಮೈಂದಲದಲ್ಪ ಬಂಟ್ವಾಳ ಪಲ್ಲೆ ಪಲ್ಲೆ.
ಮೈಂದಾಲ ಪನ್ಪಿನಲ್ಪ ಅರ್ನ ಸ್ವಂತ ಇಲ್ಲುಂಡು.
ಬಡ್ಡಗಟ್ಟಿಡು.
ಬಡ್ಡಗಟ್ಟೆಡ್ ಬಂಟ್ವಾಳಡ್ ಅರ್ನ ಎ ಬಿ ಸುಪಾರಿ ಪಂದ್ ಒಂಜಿ ಶಾಪ್ ಉಂಡು. ಅಂಚನೆ ಅವು ಶಾಪು ನೇತ್ರ ಜೀವನ್ ಜ್ಯೋತಿ ಬಿಲ್ಡಿಂಗ್ ಇಪ್ಪುನ. ಹೆಚ್ಚಿಗೆ ಅದು ಆರು ಅರ್ನ ಪುದಾರು ಎನ್ ನೌಫಾಲ್, ನೌಫಾಲ್ ಎನ್. ಆರು ಹೆಚ್ಚಿಗೆ ಅದು ಮಾತ್ರ ಇಲ್ಲ ಇಲ್ಲ ಪೋದು ಆ ಬಜ್ಜೆಯನ್ನು ಅಕಲ್ನ ಪತ್ತೊಂದು ಬತ್ತದು ಆರು ಆ ಬೇಲೆದಕ್ಲೆ ಕಡಪುಡ್ದು ಆ ಬಜ್ಜೆಯನ್ನು ಪರ್ಪೊಂದಿತ್ತೆರ್. ಬೊಕ್ಕ ಮಾತ್ರಗಳ ಒಂಜಿ ವಿಶ್ವಾಸದ ಜನತಲೆಕ ತೋಜುದು ಮಾತೆರ್ಲ ವ್ಯವಹಾರ ಮಲ್ತೊಂದಿತ್ತೆರ್. ಅರ್ಜೆಂಟ್ ಇಪ್ಪುನಗ ಒಂತೆ ಒಂತೆ ಕಾಸು ಕೊರೊಂದಿತ್ತೆರ್. ಆಂಡ ಈ ಟೈಪ್ ಆ ಒಂದು ಏರ್ಲ ಎಣ್ಣಿದಿಪ್ಪಂದ್.